ಭ್ರಷ್ಟಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಪೂರ್ವಕವಾದ ಅಭಿನಂದನೆ ಹೇಳುತ್ತೇನೆ. ಬಿಟ್ಟು ಬಿಟ್ಟು ಎಲ್ಲಿವರೆಗೆ ಹೋರಾಟ?
ಮತ್ತೆ ಇರ್ಲಿ, ಯಾವುದೇ ರೀತಿ ಇರ್ಲಿ, ಎಲ್ಲ ಹಳ್ಳಿಯಲ್ಲಿ ತಾಲೂಕಲ್ಲಿ ಎಲ್ಲ ಎಲ್ಲ ಕಡೆಗೆ ನಾವು ಎಲ್ಲ ಕಡೆಗೆ ನಾವು ದಾಳಿ ಮಾಡಿ ಏನೇ ನಾವು ಕಾನೂನು ಪ್ರಕಾರ ಮಾಡ್ಬೇಕು ಅಂತ ನಾವು ಮಾಡ್ತೀವಿ. ನಿಮಗೆ ಏನು ನೋವಾಗ್ಯದ ಅವ್ರ ಪರವಾಗಿ ನಾನು ಕೈ ಮುಗಿದು ಕ್ಷಮೆ ಕೇಳ್ತೀನಿ. ಅದೇ ನಾನು.
ಎಲ್ಲ ಎಲ್ಲ ಸಂಘಟನೆ ವತಿಯಿಂದ ಏನದ ಇವತ್ತು jEWARGI ಮತ್ತು ಯಡ್ಡಳ್ಳಿ ತಾಲೂಕಿನಲ್ಲಿ ಏನು ಅಕ್ರಮ MADYAMARATA ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಕನ್ನಡಪರ ಹೋರಾಟಗಾರರ ಮೇಲೆ ಮತ್ತು ನಮ್ಮ ತಾಯಂದ್ರ ಮೇಲೆ ಏನದ ಒಂದು ಸುಳ್ಳು ಪ್ರಕರಣ ದಾಖಲೆ ಮಾಡಿದ್ರು. ಅದೇ ರೀತಿಯಾಗಿ ಅಧಿಕಾರದ ಉಪಯೋಗ ಮಾಡಿಕೊಂಡಿರುವ ಅಬಕಾರಿ ಪಿ ಎಸ್ I Revanshi Dugar ಅವರನ್ನು ಅಮಾನತು ಮಾಡಬೇಕು.
ಮದ್ಯವನ್ನು ಮಾರಾಟ ಮಾಡ್ತಿದ್ರು. ಆ ಬಗ್ಗೆ ಆ ವಿಚಾರವಾಗಿ ಎರಡು ಮೂರು ಬಾರಿ ಮಹಿಳೆಯರು ಮತ್ತೆ ಸಂಘಟನೆಯವರು ಸೇರಿ ರೈಟಿಂಗ್ ಅಲ್ಲಿ ಲಿಖಿತ ರೂಪದಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಎರಡು ಮೂರು ಬಾರಿ ಕೊಟ್ಟರು ಕೂಡ ಅವ್ರು ಯಾವುದೇ ಆಕ್ಷನ್ ಮಾಡದೇ ಇರೋ ಕಾರಣಕ್ಕಾಗಿ ಏನ್ ಮಾಡಿದ್ರು ಅಂತಂದ್ರೆ ಇವರು ಹೋಗಿ ಹೋರಾಟ ಮಾಡಿದ್ರು. ಮತ್ತೆ ಅನ್ಯಾಯ ಆದಾಗ ಹೋರಾಟ ಮಾಡೋದು ಸಹಜ.
ಅಲ್ಲಿ ಮಾರಾಟ ಮಾಡೋರ ವಿರುದ್ಧ ಹೋರಾಟ ಮಾಡಿ ಅವ್ರನ್ನೆಲ್ಲ ಬಂಧಿಸ್ಬೇಕಂತೇಳಿ ನಮ್ಮ ಕರ್ನಾಟಕ ಸೇನೆ ಮುಂದಿನ ಹೋರಾಟ ಮಾಡುತ್ತೆ. ನಿರಂತರವಾಗಿರುತ್ತೆ. ಇವತ್ತು ಏನು jEWARGI ತಾಲೂಕಲ್ಲ, ಎಲ್ಲ ಜಿಲ್ಲೆಯಲ್ಲಿ ನಾಳೆಯಿಂದ ಹೋರಾಟ ಮಾಡಕ್ಕೆ ನಾವು ಒಂದು ಕರೆ ಕೊಡ್ತಾ ಇದ್ದೀವಿ, MADYAMARATA ಬಂದಾಗಬೇಕಂತೇಳಿ.